Bigg Boss ಮನೆಯಲ್ಲಿ Gouthami ಜಾಧವ್ ಪಾಸಿಟಿವ್ ಆಗಿಯೇ ಇದ್ದವರು. ಆದ್ರೆ ಇದೀಗ ದೊಡ್ಡ ಮನೆ scene complete change. Bigg Boss season 11ರ 12ನೇ ವಾರದಲ್ಲಿ ಗೌತಮಿ ವೈಲೆಂಟ್ ಆಗಿದ್ದಾರೆ. ತನ್ನ ಅಗ್ರೆಸಿವ್ ಮೂಲಕವೇ ಸೌಂಡ್ ಮಾಡೋ ರಜತ್ ಮೇಲೆ ಕೆರಳಿ ಕೆಂಡವಾಗಿದ್ದಾರೆ. ಇಂದು ಹೊರಬಿದ್ದಿರುವ ಪ್ರೋಮೋ ನೋಡಿರುವ ವೀಕ್ಷಕರು ಎಷ್ಟು ದಿನ ನಾವು ನೋಡಿದ ಗೌತಮಿ ಇವ್ರೇನಾ ಅಂತ ಆಶ್ಚರ್ಯಪಟ್ಟಿದ್ದಾರೆ. ಇಡೀ ಮನೆಯನ್ನ ಬಿಗ್ ಬಾಸ್ ಕಸದಿಂದಲೇ ತುಂಬಿಸಿದ್ದಾರೆ. ಇದನ್ನ ಕ್ಲೀನ್ ಮಾಡೋ ಟಾಸ್ಕ್ ಮನೆ ಮಂದಿ ಮೇಲೆ ಬಿದ್ದಿದೆ. 60 ನಿಮಿಷಗಳಲ್ಲಿ ಇಡೀ ಮನೆ ಕ್ಲೀನ್ ಮಾಡಿ ಅಂತ ಸ್ಪರ್ಧಿಗಳಿಗೆಲ್ಲ ಬಿಗ್ ಬಾಸ್ ಆದೇಶ ನೀಡಿದ್ದಾರೆ. ಎಲ್ಲ ಸ್ಪರ್ಧಿಗಳು ಮನೆ ಕ್ಲೀನ್ ಮಾಡೋದ್ರಲ್ಲೇನೋ ಬ್ಯುಸಿಯಾಗಿದ್ದಾರೆ. ಆದ್ರೆ ರಜತ್ ಸುಮ್ನೆ ಕೂತಿದ್ದನ್ನ ಕಂಡು ಗೌತಮಿ ಕೆರಳಿದ್ದಾರೆ. ಇಷ್ಟು ದಿನ ಸೈಲೆಂಟ್ ಆಗಿಯೇ ಗೇಮ್ ಆಡ್ತಿದ್ದ ಗೌತಮಿ ವೈಲೆಂಟ್ ಆಗಿ ತಮ್ಮ ಮತ್ತೊಂದು ಮುಖ ತೋರಿಸಿದ್ದಾರೆ. ಡೈಲಾಗ್ ಹೊಡಿ, ಕೂತ್ಕೋ, ಒಂದಷ್ಟು ಹಣ್ಣು ತಿನ್ನು, ನಿಮ್ಮಂತವನಿಗೆ ಹೆದರೋದೇ ಇಲ್ಲ ಅಂತ ರಜತ್ ಮೇಲೆ ಗೌತಮಿ ಕೆರಳಿ ಕೆಂಡವಾಗಿದ್ದಾರೆ. ಸದಾ ಪಾಸಿಟಿವ್ ಎನ್ನುತ್ತಿದ್ದ ಗೌತಮಿ ಇದೇ ಮೊದಲ ಬಾರಿಗೆ ಜಗಳಕ್ಕೆ ನಿಂತಿದ್ದಾರೆ. ಗೌತಮಿಯ ವೈಲೆಂಟ್ ಅವತಾರಕ್ಕೆ ರಜತ್ ಕೂಡ ಕೌಂಟರ್ ಕೊಟ್ಟಿದ್ದಾರೆ. ಡ್ರಾಮಾ ಮಾಡಿಕೊಂಡೇ ಬಂದುಬಿಟ್ಟೆ 12 ವಾರದಿಂದ. ಫಸ್ಟ್ ಟೈಮ್ ನೋಡಿದ್ದು ಒಂದು ಬಕೆಟ್ ಇನ್ನೊಂದು ಬಕೆಟ್ ಹಿಡಿದುಕೊಂಡಿದ್ದು. ಎಷ್ಟು ದಿನ ಕಿತ್ತು ದಬಾಕಿರೋದನ್ನ ನಾವು ನೋಡಿದ್ದೀವಿ. ಸಪೋರ್ಟ್ ಬೇಕು ಅಂತ ಯಾರಾದ್ರೂ ಕಾಲು ಹಿಡಿದುಕೊಂಡು ಹೋಗೋದಲ್ಲ, ಇಂಡಿವಿಜುವಲ್ ಆಗಿ ಆಡು, ತಾಕತ್ತಿದ್ರೆ ಅಂತ ತಿರುಗೇಟು ಕೊಟ್ಟಿದ್ದಾರೆ ರಜತ್.